ಇವತ್ತಿನ ವಿಡಿಯೋ ಉದ್ದೇಶ ಏನಪ್ಪ ಅಂತಂದರೆ, ಕಲ್ಲಂಗಡಿ ಬೆಳೆಗಾರರಿಗೆ ಕಲ್ಲಂಗಡಿ ಸೈಜ್ ಇನ್ಕ್ರೀಸ್ ಮಾಡೋಕ್ಕೆ ಯಾವ ರೀತಿ ಗೊಬ್ಬರ ನಾವು ಕೊಡ್ಬೇಕಂತ ಹೇಳ್ಕೇಶ. ಕಲ್ಲಂಗಡಿ ಸೈಜ್ ಇನ್ಕ್ರೀಸ್ ಮಾಡಬೇಕಾದ್ರೆ ನಾವು ನಾನಾ ರೀತಿಯ ಗೊಬ್ಬರವನ್ನು ಕೊಡ್ತೀವಿ. ಆದರೆ ರೈತರಿಗೆ ಗೊತ್ತಿರೋದೆ, ನಾನಾ ರೀತಿಯ ಗೊಬ್ಬರ ಕೊಟ್ಟಾಗ ಕೂಡ ಸೈಜ್ ಇನ್ಕ್ರೀಸ್ ಆಗ್ತಿರಲ್ಲ. ಮೊದಲನೇದಾಗಿ ಕಲ್ಲಂಗಡಿ ಸೈಜ್ ಇನ್ಕ್ರೀಸ್ ಆಗಬೇಕಂತಂದರೆ ನಾವು ಮೇಜರ್ಲಿ ಪೊಟ್ಯಾಶ್ನ ನಾವು ಕೊಡಬೇಕಾಗತ್ತೆ. ಪೊಟ್ಯಾಷನ್ನು ನಾವು ಡ್ರಿಪ್ ಮೂಲಕನೂ ಕೊಡ್ಬೋದು, ಸ್ಪ್ರೇ ಮೂಲಕನೂ ಕೊಡ್ಬೋದು. ನೀವು ಡ್ರಿಪ್ ಮೂಲಕ ಕೊಡ್ತೀನಿ ಅಂತಂತಂದರೆ 5 kg ಪ್ರತಿ ಎಕರೆಗೆ ನೀವು ಕೊಡ್ಬೋದು. ಪೊಟ್ಯಾಶ್ ಯಾವ ಗೊಬ್ಬರದಲ್ಲಿರುತ್ತೆ ಅಂತಂದರೆ ನೀರಿನಲ್ಲಿ ಕರಗುವ 13-0-45, 0-0-50 ಮತ್ತು 52-34 ಈ ರೀತಿಯ ಗೊಬ್ಬರದಲ್ಲಿ ನೀವು ಪೊಟ್ಯಾಶ್ನ ನೋಡ್ಬೋದು. ನೀವು ಪೊಟ್ಯಾಶ್ ಕೊಡೋದ್ರ ಜೊತೆಗೆ ಕ್ಯಾಲ್ಶಿಯಮ್ನು ಕೊಡಬೇಕಾಗತ್ತೆ. ಯಾವಾಗ ಸೈಜ್ ಇನ್ಕ್ರೀಸ್ ಆಗುತ್ತೋ ಆವಾಗ ಕ್ವಾಲಿಟಿನೂ ನಾವು ಇಂಪ್ರೂವ್ ಮಾಡಬೇಕಾಗತ್ತೆ. ನೀವು ಕ್ವಾಲಿಟಿ ಇಂಪ್ರೂವ್ ಮಾಡಬೇಕಾದ್ರೆ ಕ್ಯಾಲ್ಶಿಯಮನ್ನು ಕೊಡಬೇಕಾಗತ್ತೆ. ಕ್ಯಾಲ್ಶಿಯಮು ಈ ಕ್ಯಾಲ್ಶಿಯಂ ನೈಟ್ರೇಟ್ ಅನ್ನೋದ್ರಲ್ಲಿ ಇರುತ್ತೆ. ನೀವು ಮಾರ್ಕೆಟದಲ್ಲಿ ಕ್ಯಾಲ್ಶಿಯಂ ನೈಟ್ರೇಟ್ ಅನ್ನೋದು ನಾನಾ ರೀತಿಯ ಕಂಪ್ನಿಗಳು ಮಾರ್ತವೆ. ಈ ಪ್ರತಿ ಲೀಟರ್ಗೆ ನೀವು 5 ಗ್ರಾಮ್ ಹಂಗೆ ನೀವು ಸ್ಪ್ರೇ ಮಾಡಿದ್ದೆ ಅದಲ್ಲಿ ಕ್ಯಾಲ್ಶಿಯಂ ನೈಟ್ರೇಟು ಕಲ್ಲಂಗಡಿ ಬೆಳೆ ತೂಕ ಬರೋ ಜೊತೆಗೆ ಕ್ವಾಲಿಟಿಯಾಗಿ ಬರುತ್ತೆ. ಇದರಿಂದ ನಿಮಗೆ ಮಾರ್ಕೆಟಲ್ಲಿ ಒಳ್ಳೆಯ ರೇಟ್ ಸಿಗುತ್ತೆ. ಇದರಿಂದ ನೀವು ಒಳ್ಳೆಯ ಆದಾಯನ ಪಡಿಬಹುದು. ಬೇರೆ ಬೆಳೆ ಎಲ್ಲ ಮಾಹಿತಿಗಾಗಿ ಕೂಡ ಈ ಕೆಳಕಂಡ ನಂಬರ್ಗೆ ನೀವು ಸಂಪರ್ಕಿಸಬಹುದು. ಇದೇ ರೀತಿಯ ಬೇರೆ ಬೆಳೆಗಳ ಮಾಹಿತಿಗಾಗಿ Akshaya Krushi ಮತ್ತು ಪ್ರಜ್ಞಾನ್ ಕೃಷಿಯನ್ನು ನೀವು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬಲ್ಲಿ ನೀವು ಫಾಲೋ ಮಾಡಬಹುದು. ಧನ್ಯವಾದಗಳು.